ಅವರು ತ್ರೀ ಡಿ ವರ್ಕ್ಸ್, ಅದು ಶಿಲ್ಪಕಲೆ ಮತ್ತೆ ಬೇರೆ ಬೇರೆ ಮೆಟೀರಿಯಲ್ಸ್ಗಳಿಂದ ತ್ರೀ ಡೈಮೆನ್ಷನ್ಸ್ ಅಲ್ಲಿ ಮಾಡುವಂಥ ವರ್ಕ್ಸು, ಮತ್ತೆ ಫೋಟೋಗ್ರಫಿ, ಅದು ಒಂದು ಬೇರೆ ಥರದ ಆ, ಕಲೆ. ಸೊ ಬೇರೆ ಬೇರೆ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡುವಂಥದ್ದು ಒಟ್ಟಿಗೆ ಸೇರಿಕೊಂಡು ವರ್ಕ್ ಮಾಡ್ತಾ ಇದ್ದೀವಿ, ಈ ಪ್ರದರ್ಶನ ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಮೈಸೂರು ಕಾವ ಅಂದ್ರೆ ಬಹಳ ಡಿಫ್ರೆಂಟು.
ಈ ಮಾಲ್ ಆಫ್ ಮೈಸೂರಲ್ಲಿ.
ಎಲ್ಲ ಸಾಕಷ್ಟು ಫಿಲಮ್ಗಳಲ್ಲೆಲ್ಲ ಕಾವಗಳ ಕಾವಚಿತ್ರ ಕ- ಇದು ಕಲಾವಿದರನ್ನ ಬಳಸ್ಕೊತಾರೆ, ಮೈಸೂರು ಕಲಾವಿದರನ್ನ. ನಿಮ್ಗಿನ ನಿಮಗೆ ಸಜೆಷನ್ ಕೊಟ್ರೆ, ನಿಮ್ಮ ಹಳೆ ಕಲಾವಿದರೆಲ್ಲ ಬಂದಿದ್ರ, ನಿಮಗೆ ಸಜೆಷನ್ ಕೊಟ್ರ, ಏನಾರ ಪ್ರದರ್ಶನ ಮಾಡಿ ಅದಾದ್ಮೇಲೆ ನೀವೆಲ್ಲ ಮಾಡಿ ಮಾಡ್ತಾ ಇರೋದ ಅಂತ?
ಹಾ ಸರ್, ನಮಗೆ ಆಕ್ಚುಲಿ ನಮ್ಮ ಅಲ್ಯುಮಿನಿಯಲ್ಲಿ ಇರುವಂತ ನಮ್ಮ ಸೀನಿಯರ್ಸ್ಗಳು ಯಾರ್ಯಾರಿದ್ದಾರೆ ಮತ್ತೆ ನಮ್ಮ ಈಗ ನಮ್ಮ ಜೂನಿಯರ್ಸ್, ನಮ್ಮ ಸ್ಟೂಡೆಂಟ್ಸ್ಗಳು ಎಲ್ಲರ ಕಡೆಯಿಂದ ನಮ್ಗೆ ಹೆಲ್ಪ್ ಆಗಿದೆ. ಆ, ಬೇರೆ ಒಂದು ನಾವು ಶೋ ಮಾಡಬೇಕು ಅಂದ್ರೆ ತುಂಬಾ ಒಂದು ಕಷ್ಟ ಇದೆ. ಎಂಟು ಜನ ಸಪ್ರೇಟ್ ಆಗಿ ಎಂಟು ಜನ ಆದಾಗ ನಮ್ಗೆ ಅದು ಆ, ಅಂದ್ರೆ ಫೈನಾನ್ಷಿಯಲಿ ಆಗಲಿ ಅಥವಾ ಬೇರೆ ನಮಗೆ ಹೇಗೆ ಮಾಡಬೇಕು ಶೋ ಅನ್ನೋದು ನಮ್ಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ನಮ್ಗೆ ಎಲ್ರಿಗೂ ನಮ್ಮ ಸೀನಿಯರ್ಸ್ಗಳು ತುಂಬಾ ಹೆಲ್ಪ್ ಮಾಡಿದ್ದಾರೆ, ಯಾವ ತರ ಮಾಡಬಹುದು ಹೊರಗಡೆ, ಏನು ಎತ್ತ ಅಂತ. ಹಾಗೆ ಇದ್ರ ಜೊತೆಗೆ ಆ, ಈಗ ನಾವು ಹೊರಗಡೆ ಬಂದಾಗ ನಮ್ಗೆ ಆಕ್ಚುಲಿ ಫೈನಾನ್ಷಿಯಲಿ ನಾವು ಅಷ್ಟು ಸ್ಟ್ರಾಂಗ್ ಇರಲ್ಲ, ಯಾಕಂದ್ರೆ ಸ್ಟೂಡೆಂಟ್ಸ್ಗಳು. ಸೊ ಅದಕ್ಕೋಸ್ಕರ ನಮಗೆ ಒಂದಷ್ಟು ಸ್ಪಾನ್ಸರ್ ಮಾಡಿದ್ದಾರೆ ಒಂದಷ್ಟು ಜನಗಳು. ಸದರ್ನ್ ಫರ್ನಿಚರ್ಸ್ ಅಂತ ಅವರೊಬ್ರು, ಲೈಟ್ ಅಂಡ್ ಸೌಂಡ್ ಅವ್ರ ಕಡೆಯಿಂದ ಅವರು ನಮಗೆ ಒಂದು ಸ್ವಲ್ಪ ಇದು ಮಾಡ್ತಾ ಇದ್ದಾರೆ, ಸ್ಪಾನ್ಸರ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇವರು ಲಯನ್ಸ್ ಕ್ಲಬ್ ಅವರು ಕೂಡ ನಮ್ಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆಮೇಲೆ ನಾರಿ ಟ್ರಸ್ಟ್ ಅಂತ ಒಬ್ರು ಮುರಳಿ ಸರ್ ಅಂತ ಒಬ್ರು ಪರ್ಸನ್ ಇದ್ದಾರೆ. ಆ ಪರ್ಸನ್ ಕೂಡ ನಮಗೆ ನಮ್ಮ ಪ್ರಿಂಟಿಂಗ್ ಇದೆಲ್ಲ ಅವರೇ ಕಂಪ್ಲೀಟ್ ಆಗಿ ನಮ್ಗೆ ಹೆಲ್ಪ್ ಮಾಡಿದ್ರು. ಆ, ಹೀಗೆ ಆಲ್ಮೋಸ್ಟ್ ಎಲ್ಲರೂ ಒಂದು ಒಂದು ಆರೇಳು ಜನ ನಮ್ಗೆ ಈ ತರ ಹೆಲ್ಪ್ ಮಾಡಿದ್ದಾರೆ. ಪ್ಲಸ್ ನಮ್ಮ ಅಲ್ಯೂಮಿನಿ ಕಡೆಯವರು ಇವರೆಲ್ಲ ನಮ್ಗೆ ಒಂದು ಸ್ವಲ್ಪ ಫೈನಾನ್ಷಿಯಲಿ ಆಗಲಿ ಅಥವಾ ನಮ್ಮ ಹೇಗೆ ಮಾಡಬೇಕು, ಯಾವ ಥರ ಏನು ಈ ಥರದ ಎಲ್ಲ ರೀತಿಯಲ್ಲೂ ನಮಗೆ ಹೆಲ್ಪ್.
ಮೇಡಮ್, ಒಟ್ಟು ಎಷ್ಟು ಕಲಾಕೃತಿ ಇರುತ್ತೆ ಅಲ್ಲಿ?
ಆಲ್ಮೋಸ್ಟ್ ಒಂದು ಏಯ್ಟಿ ನೈನ್ ಕಲಾಕೃತಿಗಳು ನಮ್ದು ನಾಲ್ಕು ವರ್ಷದ ಇದಿರೋದ್ರಿಂದ.
ಅಲ್ಲಿ ಅಲ್ಲ, ಪ್ರದರ್ಶನ ಪ್ಲಸ್ ಮಾರಾಟನ ಇರುತ್ತಾ?
ಆ, ನಮ್ದು ಮೇಯ್ನ್ ಉದ್ದೇಶ ಇರೋದು ಸರ್, ನಮ್ಮ ವರ್ಕ್ನ ನೋಡಿ ಅಲ್ಲಿ ಸಜೆಷನ್ ಸಿಗ್ಲಿ ಅಂತ. ಬಟ್ ಅದ್ರ ಜೊತೆಗೆ ಆ, ಅದು ಸೇಲ್ ಆಗುತ್ತೆ ಅನ್ನೋ ಥರ ಇದ್ರೆ ಅದು ಆ ಥರನೂ ಓಕೆ ಇದೆ ಸರ್, ಅದು ಆಗಬಹುದು. ಬಟ್ ಮೇಯ್ನ್ ಉದ್ದೇಶ ಇರೋದು ನಮ್ದು ನಮ್ಮ ಪ್ರದರ್ಶನ ನೋಡಿ ಜನ ಕನೆಕ್ಟ್ ಆಗಿ ಅದಕ್ಕೇನು ಅವರ ಸಜೆಷನ್ ಅಥವಾ ಏನು ಏನಾದರೂ ಅವ್ರ ಕಡೆಯಿಂದ ನಮಗೆ ಒಪಿನಿಯನ್ಸ್ ಬರಲಿ ಅನ್ನೋದೇ ಮೇಯ್ನ್ ಉದ್ದೇಶ ಇರೋದು.
ಸುಮಾರು ಎಷ್ಟು ಖರ್ಚು ತಗಲಿದೆ ಅಂತ ಈ ಪ್ರದರ್ಶನಕ್ಕೆ?
ಸರ್,
ಎಷ್ಟು ಖರ್ಚಾಗಿದೆ, ಎಷ್ಟು ಖರ್ಚು ತಗಲಿದೆ ಅಂತ?
ಆಲ್ಮೋಸ್ಟ್ ನಮಗೆ ಒಂದು ಸಾವಿರ ಖರ್ಚಾಗಿತ್ತು ಸರ್.
ಅಲ್ಲ, ಮಾಲ್ ಆಫ್ ಮೈಸೂರಿನಲ್ಲಿ ಮಾಡ್ತಾ ಇದ್ದಾರಲ್ಲ, ಅವರು ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ನಿಮಗೆ ಕೊಡ್ತಾ ಇದ್ದಾರಾ?
ಹಾಂ ಸರ್, ಹೌದು. ನಮಗೆ ಆ್ಯಕ್ಚುಲಿ ಸ್ಟೂಡೆಂಟ್ಸ್ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒಂದು ಕೊಲಾಬ್ರೇಷನಲ್ಲಿ ಅದನ್ನ ಆ ಥರ ವರ್ಕ್ ಮಾಡ್ತಿದ್ದಾರೆ. ಫೋರ್ತ್ ಫ್ಲೋರಲ್ಲಿ ಇರೋದು ಆ, ಒಂದು ಹಾಲ್ ಇದೆ. ಆ ಪೂರ್ತಿ ಹಾಲ್ನ ನಮ್ಗೆ ಅವರು ಗ್ಯಾಲರಿ ಸ್ಪೇಸ್ ಥರ ಸೆಟ್ ಮಾಡ್ಕೊಳ್ಳಿ ಅನ್ನೋ ಥರ ಮಾಡಿದ್ದಾರೆ.
ಮೇಡಮ್, ನೆಕ್ಸ್ಟ್ ನಿಮ್ಮ ಫ್ಯೂಚರ್ ಎಷ್ಟು ಯೂಸ್ ಆಗ್ಬೋದು ಇದು ಪ್ರದರ್ಶನ?
ಈ ಪ್ರದರ್ಶನ ಸರ್ ಸರ್ ನಮಗೆ ಹೊರಗಡೆಯಿಂದ ಬಂದರೆ ಈಗ ಆರ್ಟಿಸ್ಟ್ಗಳಾಗಲಿ ಅಥವಾ ಬೇರೆ ಯಾರಾದರೂ ನಮಗೆ ನಮ್ಮ ವರ್ಕ್ಸ್ ನೋಡ್ತಾರೆ, ಸಜೆಷನ್ ಮಾಡ್ತಾರೆ. ಸೊ ನಮ್ಮ ಮುಂದಕ್ಕೆ ಹೇಗೆ ವರ್ಕ್ ಮಾಡಬಹುದು ಅನ್ನೋದು ಒಂದು ಐಡಿಯಾ ಇರುತ್ತೆ. ಮತ್ತು ಅದ್ರ ಜೊತೆಗೆ ಈಗ ನಾವು ಸ್ಟೂಡೆಂಟ್ಸ್, ಸೊ ಫೈನಾನ್ಷಿಯಲಿ ಕೂಡ ನಮಗೆ ಇದ್ರ ಜೊತೆಗೆ ನಮ್ಗೆ ಫೈನಾನ್ಷಿಯಲಿ ಕೂಡ ಹೆಲ್ಪ್ ಬೇಕಾಗುತ್ತೆ. ಸೊ ಯಾರಾದರೂ ಒಂದು ವೇಳೆ ನಮ್ಮ ವರ್ಕ್ಸ್ನ ಇಷ್ಟಪಟ್ಟು ಅವ್ರು ಕೊಂಡ್ಕೋತಾರೆ ಅಂದ್ರೆ ನಮ್ಗೆ ಅದು ನಮ್ಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಶೋ ಮಾಡಿ, ಸೊ ಅದು ನಮ್ಗೊಂದು ಸ್ವಲ್ಪ ಇನ್ನೂ ಗ್ವಿವಿಂಗ್ ಬ್ಯಾಕ್ ಟು ಅನ್ನೋ ಥರ ಏನಾದರೂ ನಮ್ಗೆ ಏನಾದರೂ ಸಿಕ್ಕರೆ ಅದು ನಮಗೆ ಹೆಲ್ಪ್ ಆಗುತ್ತೆ. ಸೊ ಮತ್ತೆ ಈಗ ಆರ್ಟಿಸ್ಟ್ಗಳು ಯಾರಾದರೂ ಬಂದರೆ ಹೊರಗಡೆ ಬೇರೆ ಶೋನ ಅವಕಾಶ ಕೂಡ ನಮ್ಗೆ ಸಿಗಬಹುದು. ಬೇರೆ ಕಡೆನೂ ಶೋ ಮಾಡೋಕ್ಕೆ ನಮಗೆ ಇದೊಂದು ಒಳ್ಳೆಯ ಅವಕಾಶ.
ಓಕೆ.
ದಯವಿಟ್ಟು ಎಲ್ಲರೂ ಕಾರ್ಯಕ್ರಮಕ್ಕೆ, ನಮ್ಮ ಪ್ರದರ್ಶನಕ್ಕೆ ಬನ್ನಿ. Thank you.
Poster launch ಮಾಡ್ಬಿಡ್ತೀರಿ ಇನ್ನೊಂದ್ಸಲ.
ಮಾಡೋದಲ್ಲ.